ಎದೆಯುದ್ದಕ್ಕೆ ಬೆಳೆದ ಮಗನಿಗೆ ಬಿಟ್ಟು ಬಿಟ್ಟು ಜ್ವರ ಬರುವ ಸಮಸ್ಯೆ. ಇದರ ಪರಿಣಾಮ ತಿಳಿದ ತಂದೆಗೆ ಶಾಕ್ ಒಂದು ಕಾದಿತ್ತು. ಮಗನ ಒಂದು ಕಿವಿ ಸಂಪೂರ್ಣವಾಗಿ ಬಂದಾಗಿತ್ತು. ಡಾಕ್ಟರ್ ಮಷಿನ್ ಹಾಕಬೇಕು ಅಂದ್ರೂ ಗಾರೆ ಕೆಲಸ ಮಾಡಿ ಜೀವನ ಸಾಗಿಸೋ ತಂದೆಗೆ ಮಷಿನ್ ಕೊಡಿಸೋದು ಕಷ್ಟ ಸಾಧ್ಯ ಆಗಿತ್ತು. ಆಗ ಇವರು ಭೇಟಿಯಾಗಿದ್ದು ಕೊಡುಗೈದಾನಿ ಸಂತೋಷ್ ಲಾಡ್ ಅವರನ್ನ.
ದೌಡ್ ಹಾಕಲಿಲ್ಲ ಅಂದ್ರೆ ಆ ಕಿವಿಗೂ ಹೊಡೆದು ಬೀಳ್ತೈತಿ, ಅದು ಕಿವಿನೂ ಬಂದು ಬೀಳ್ತೈತಿ ಅನ್ನತ್ತಾರ ಅವ್ರು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಮತ್ತೆ ನಮ್ಗೆ ಅಷ್ಟು ರೊಕ್ಕದ ಬಜೆಟ್ ನಮ್ಗೆ ಆಗಲಿದ್ದಕ್ಕೆ ಲಾಲ್ ಸಾಬ್ ಆಫೀಸ್ಗೆ ಹೋಗಿ ಇದು ಮಾಡಿ ಅವ್ರಿಗೆ ಅಪ್ಲಿಕೇಶನ್ ಕೊಟ್ಟಿದ್ವಿ.
ತಲಿ ಬಾಳ ನುಸ್ತೈತ್ರಿ, ಜರಾ ಬರುದು ಹೋಗುದು ಬರುದು ಹೋಗುದು ಮಾಡ್ತೈತ್ರಿ ಅದ.
ಸ್ಟಾರ್ಟ್ ಆಯ್ತು.
ಅದ್ರ ಸಂಬಂಧ ಕಿವಿ ಬಂದಾಗೈತೆ ಅನ್ನತ್ತಾರ ಡಾಕ್ಟರ್. ಈಚೆ ಕಡೆ ಕಿವಿ ಬಂದೈತ್ರಿ, ಈಚೆ ಕಡೆ ಕಿವಿ ಕೇಳಿಸ್ತೈತ್ರಿ.
ಕೇಳಿಸ್ತೈತಿ.
ಹಾ.
ಈಚೆ ಕಡೆ ಏನು ಪ್ರಜ್ಞೆನೇ ಇಲ್ಲ.
ಈಚೆ ಕಡೆ ಏನು ಇಲ್ಲ ಇಲ್ಲ. ಆ ಡಾಕ್ಟರ್ ಜರಾ ಬರುದು ಹೋಗುದು ಮಾಡ್ತೈತಿ, ಅದ್ರ ಸಂಬಂಧ ಆಗೈತೆ ಅಂತಾರೆ.
ಸೊ ಈಗ ಈ ಅಮೌಂಟ್ ಅನ್ನ ನಾನು ಅವ್ರ ಕೈಗೆ ಕೊಡ್ತಾ ಇದ್ದೀನಿ. ಸರ್ ತಗೋರಿ, ನಿಮ್ಮ ಮಗನ ಒಂದು ಕಿವಿ ಮಷಿನ್ ಏನ್ ಹಾಕಿಸ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಕೊಟ್ ಕಳ್ಸಾರ.
ಅವ್ರು ನಮ್ಗೆ ಕೊಟ್ಟಿದ್ದಕ್ಕೂ ಒಂದು ಹೆಲ್ಪ್ ಮಾಡ್ದಂಗ್ರಿ. ಒಂದಿಟ್ಟು ಬಡ್ರ ರೈತರಿಗೆ, ಬಡ್ರರಿಗೆ ಇದ್ದವ್ರಿಗೆ ಅವ್ರಿಗೆ ಹೆಲ್ಪ್ ಮಾಡ್ತಾರೆ ಅನ್ನೋದು ಒಂದು ಭರವಸೆ. ಅವ್ರಿಗೆ ನಾವು ತುಂಬಾ ನಮಸ್ಕಾರ ಮಾಡ್ತೇವೆ, ಅವ್ರಿಗೆ ಧನ್ಯವಾದಗಳು.